ಜೊಲ್ಲೆ ಅವ್ರ ಅಧ್ಯಕ್ಷರಾದ ನಂತರ ಇಡೀ ತಾಲೂಕು ವೈಸ್ ಮೀಟಿಂಗ್ ಮಾಡತ್ತಾರ ಅವ್ರು. ಅಂದ್ರೆ ಈಗ ಖಾನಾಪುರ ಮಾಡಿದ್ರಿ, ನಿಪ್ಪಾಣಿ ಮಾಡಿದ್ರು, ಇವತ್ತು ಬೆಳಗಾವಿ ಮಾಡಿದರು. ಅಂದರೆ ಎಲ್ಲ ಕಡೆ ಹೋಗಿ ಈಗ P K P S society, credit society ಎಲ್ಲರನ್ನೂ ಕರೆದ್ರೆ ತಾವು ನೋಡಿರ್ಬೋದು. ಈಗ ಫಸ್ಟ್ ಟೈಮ್ ಅಂದ್ರೆ ನಾವು ಸ್ಪೀಚ್ ಮಾಡೋಕ್ಕಿಂತ ಅಥವಾ ನಾವು ಹೇಳೋಕ್ಕಿಂತ ಅವ್ರ ಸಮಸ್ಯೆ ನಾವು ಕೇಳತ್ತವ್ರೆ. ಅಂದ್ರೆ ಅವ್ರಿಗೆ ಏನಾಗಬೇಕು, ಏನೈತೆ ಅಂತೇಳಿ. ಹಿಂಗೆ ಫಸ್ಟ್ ಟೈಮ್ ಹಿಂಗೆ ಡಿಸಿಸಿ ಬ್ಯಾಂಕ್ನಾಗ ಆಗತ್ತೈತ್ರಿ. ಅದನ್ನು ನೋಡ್ಕೊಂಡು ಅಂದ್ರೆ ಏನು ಮ್ಯಾಕ್ಸಿಮಮ್ ಹೆಲ್ಪ್ ಮಾಡೋಕ್ಕಾಗ್ತೈತೆ ಸೊಸೈಟಿ ಮುಖಾಂತರ ರೈತರಿಗೆ ಇದೊಂದು ಬೆಸ್ಟ್ ಯೋಜನೆ ಅಣ್ಣಾಸಾಬ್ ಜೊಲ್ಲೆ ಅವ್ರು ಹಾಕಿದ್ದಾರೆ ರೀ. ಅಂದ್ರೆ ನಮ್ಮ ಹೊಸ ಸ್ಕೀಮ್ಗಳು ನಾವು ಬ್ಯಾಂಕ್ನಿಂದ ರೈತರಿಗೆ ಏನು ಮಾಡತ್ತು, ಏನು ಇನ್ನೂ ಏನು ಬೆಸ್ಟ್ ಮಾಡೋಕ್ಕಾಗ್ತೈತೆ, ಅದಕ್ಕೆ ಹೊಸದೊಂದು ಪ್ರಾರಂಭ ಆಗೈತಿ. ಇನ್ನು ಎಲ್ಲ ತಾಲೂಕಿನ ಮುಗಿಸಿದ ನಂತರ ಈಗಾಗಲೇ ಬ್ಯಾಂಕ್ನಾಗ ಭಾಳ ಅಂದ್ರೆ ಸ್ಟ್ರಿಕ್ಟಾಗಿ ಆಡಳಿತ ಶುರು ಮಾಡಿದಾರೆ ಅವ್ರು. ಅಂದ್ರೆ ನೌಕರಸ್ಥರು ಇರ್ಬೋದು ರೀ, ಬ್ಯಾಂಕಿನ ಡಿಪಾಸಿಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಸಾಲ ಕೊಡೋದು ಭಾಳ ಬೆಸ್ಟ್ ನಡೆದಿದೆ. ಅದಕ್ಕೆ ನಾವೆಲ್ಲ ಆಡಳಿತ ಮಂಡಳಿ ಮತ್ತು ನಾವು ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಶ್ರೀಮತಿ ಲಕ್ಷ್ಮೀ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನಮ್ಗೆ ಒಳ್ಳೆಯ ಅಧ್ಯಕ್ಷರನ್ನು ಕೊಟ್ಟಿದ್ದಾರೆ. ಇದರಿಂದ ಬ್ಯಾಂಕ್ ಭಾಳ ಪ್ರಗತಿಯಲ್ಲಿ ಹೋಗಿ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆ ಅಂತ ರೈತರಿಗೆ ರೀ, ಗ್ರಾಹಕರಿಗೆ, ನೌಕರರಿಗೆ ಭಾಳ ಒಳ್ಳೇದಾಗ್ತೈತೆ ರೀ.
Sir, Apex bank director Rahul Jarkiholi ಅವ್ರನ್ನ ಫೈನಲ್ ಮಾಡಿದ್ವಿ.
ಹಾಂ, ಈಗ ಏನಾಗ್ತೈತೆ ಅಂದ್ರೆ ನೋಡ್ರಿ, ಪ್ರತಿ ಐದು ವರ್ಷಕ್ಕೂ ಒಂದೊಂದು ಡಿ ಸಿ ಸಿ ಬ್ಯಾಂಕ್ನಿಂದ ಆ ಪ್ರತಿನಿಧಿ ಬೆಳಗಾವಿ ಬೆಂಗಳೂರು ಅಪೆಕ್ಸ್ ಬ್ಯಾಂಕಿಗೆ ಹೋಗ್ತಾರೆ. ಅದಕ್ಕೆ ಇಲ್ಲೆಲ್ಲನೂ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿದ ನಂತರ ಮೊನ್ನೆ ಬೋರ್ಡ್ ಮೀಟಿಂಗ್ ಇತ್ತಲ್ಲ ರೀ, ಬೋರ್ಡ್ ಮೀಟಿಂಗಲ್ಲಿ ಆ ವಿಷಯ ಬಂದಾಗ ಅಧ್ಯಕ್ಷ ಅವ್ರಿಗೆ ಅಧಿಕಾರ ಕೊಟ್ರು, ಅಂದ್ರೆ ಯಾರು ನೀವು ಕಳಿಸ್ತೀರಂತ. ಅದರಿಂದ ಮಾನ್ಯ ಅಧ್ಯಕ್ಷರು ನಾವು ಉಸ್ತುವಾರಿ ಮಂತ್ರಿ ಎಲ್ಲ ಚರ್ಚೆ ಮಾಡಿ ರಾಹುಲ್ ಜಾರಕಿಹೊಳಿ ಬೆಳಗಾವದಿಂದ ಪ್ರತಿನಿಧಿ ಅಪೆಕ್ಸ್ ಬ್ಯಾಂಕ್ ಹೋಗೋಣ ಅಂತೇಳಿ. ಯಾಕಂದ್ರೆ apex bank D C C bank ಮಧ್ಯದಲ್ಲಿ ಭಾಳ ಕೋರ್ಡಿನೇಷನಾಗಿ ಕೆಲಸ ಮಾಡಬೇಕಾಗ್ತದೆ. ಯಾಕೆ ಅಪೆಕ್ಸ್ ಬ್ಯಾಂಕ್ ಭಾಳ ಕೆಲಸ ಡಿ ಸಿ ಸಿ ಬ್ಯಾಂಕ್ ಬರ್ತಾವೆ. ಅದಕ್ಕೆ ಅವ್ರನ್ನಂದ್ರೆ ಎಲ್ಲ ಕಳ್ಸುನು ಒಬ್ರು ಇರಲಿ ಅಂತೇಳಿ ಮುಂದೆ, ಯಾಕಂದ್ರೆ ಸರ್ಕಾರ ಐತಿ ಮತ್ತು ಅಲ್ಲಿ ಏನು ಅನುಕೂಲ ಮಾಡ್ಕೊಳಕ್ಕಾಗ್ತೈತಿ ನೋಡೋಣ ಅಂತೇಳಿ ಅದಕ್ಕೆ ಎಲ್ಲರೂ ಕೂಡ್ಕೆ ಬೋರ್ಡಲ್ಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟರು. ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ರಾಹುಲ್ ಜಾರಕಿಹೊಳಿ ಅಪೆಕ್ಸ್ ಬ್ಯಾಂಕ್ ಅಂತ ಕಳಿಸಿ ಐದು ವರ್ಷ ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟ್ರಾಗಿ ಅಲ್ಲಿ ಉಳಿತಾರಲ್ರಿ.
ಸರ್, ಈಗ ಅಶೋಕ್ ಪಟ್ಟಣ್ ನಾಮಿನೇಷನ್ ಆಯ್ತು ಸರ್, ಇನ್ನು ಯಾರಾದ್ರೂ ನಾಮಪತ್ರ ಹಾಕ್
ಸರ್, ಎಷ್ಟು ಅನುಕೂಲ ಆಗಲಿದೆ ಸರ್ ರಾಹುಲ್?
ಅಂದ್ರೆ ಈಗ ಅವರು ಅಪೆಕ್ಸ್ ಬ್ಯಾಂಕ್ ಅಲ್ಲಿದ್ದು ಒಬ್ಬರು ಬೋರ್ಡ್ ಆಫ್ ಡೈರೆಕ್ಟ್ರಾಗಿ ಬರ್ತಾರೆ. ಸೊ ಈಗಾಗಲೇ ಇಲ್ಲಿ ಅಲ್ಲಿದ ಅಂದ್ರೆ ರಾಹುಲ್ ಜಾರಕಿಹೊಳಿ ಅವ್ರು ಯಾರಿಗೆ ಲೆಟ್ರ್ ಕೊಡ್ತಾರಲ್ಲ ರೀ, ಅವ್ರನ್ನ ಈ ಆಡಳಿತ ಮಂಡಳಿ ಸ ಅಂದರೆ ನಿರ್ದೇಶಕನಾಗಿ ನೇಮಕ ಮಾಡ್ತಾರೋ. ಅವ್ರು ಇಲ್ಲಿ ಐದು ವರ್ಷ ಅವರು ಇರ್ತಾರೋ, ಇವ್ರು ಐದು ವರ್ಷ ಅಲ್ಲಿ ಇರ್ತಾರೋ. ಅದನ್ನೆಲ್ಲ ಉಸ್ತುವಾರಿ ಮಂತ್ರಿಯವರು ಅಧ್ಯಕ್ಷ ನಾವೆಲ್ಲ ಚರ್ಚೆ ಮಾಡಿ ಯಾರಿಗೆ ಕರ್ಕೊಂಬರ್ದೆ ಡಿಸೈಡ್ ಮಾಡ್ತೀವಿ.
ಸರ್, ಅದು ಕುರುಬ ಸಮುದಾಯ ಕೊಡ್ಬೇಕಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ಹೋಯ್ತು ಸರ್, ಭಾಳ ಚರ್ಚೆ ಐತೆ.
ಹೌದೌದು, ಈಗ ನೀವು ಮೊದಲು ಹೇಳಿದ್ದು ನಾವು ಅವ್ರು ನಿಮ್ಮನ್ನ ಇಲೆಕ್ಟ್ ಮಾಡ್ಯಾರ ತಗೋತೀವಿ, ಇಲ್ಲಾಂದ್ರೆ ನಾಮಿನೇಟ್ ಮುಖಾಂತರ ತೊಗೊಂಬರ್ತೀವಿ. ನಾವು ಹಾಲು ಮತ್ತು ಸಮಾಜಕ್ಕೆ ಏನು ಮಾತು ಕೊಟ್ಟಿದ್ದೀವಿ ಆ ಮಾತೊಳಗೆ ನಾವು ಹೊಳ್ಳೋದಿಲ್ಲ, ಆ ಮಾತಿಗೆ ಬದ್ದದ್ವಿ. ಅವರೊಬ್ಬರು ಆಡಳಿತ ಮಂಡಳಿ ನಮ್ಮಲ್ಲಿ ಇರ್ತಾರೆ ಅವ್ರು.
ಯಾರು ಸರ್, ಯಾರು ರೇಸ್?
ಸರ್ ಲಕ್ಷ
ಅಲ್ಲ, ಈಗ ಇಡೀ ಜಿಲ್ಲಾದ ಎಲ್ಲ ಜನ ಕೇಳತ್ತಾರ್ರೆ, ಇಡೀ ಜಿಲ್ಲಾದಿಂದ ಎಲ್ಲ ಹಾಲು ಮತ್ತು ಸಮಾಜ ಅದ್ರೊಳಗೆ ಯಾರು ಅಂದ್ರೆ ಮಾಡಿದ್ರೆ ಬ್ಯಾಂಕಿಗೆ ಅನುಕೂಲ ಆಗ್ತೈತಿ, ಸಮಾಜಕ್ಕೆ ಅನುಕೂಲ ಆಗ್ತೈತಿ ಅಂತ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೀವಿ ರೀ.
ಸರ್, ಅಪೆಕ್ಸ್ ಬ್ಯಾಂಕಿಗೆ ಲಕ್ಷ್ಮಣ್ ಸವದಿ ಅವರು.
ಏನಾದರೂ
ಇಲ್ಲ, ಮೊದಲಿಂದ ಅವರು ಲಕ್ಷ್ಮಣ್ ಸವದಿ ಅವರು ಸುಮಾರು ಒಂದು ಹದಿನೈದು ವರ್ಷ ಡೈರೆಕ್ಟರ್ ಆಗಿದ್ದರು ಅವ್ರು.
ಹದಿನೈದು ವರ್ಷ
ಅಂದ್ರೆ ಮೊದಲು ಅವ್ರ ಹತ್ರ ನಡು ಒಂದು ಹದಿನೈದಿನ ಇಪ್ಪತ್ತು ಅವಧಿ ಲಕ್ಷ್ಮಣ್ ಚಿಂಗಳೆ ಅವ್ರು ಹೋದರು. ಅದರ ನಂತರ ರಾಹುಲ್ ಜಾರಕಿಹೊಳಿ ಅವ್ರು ಹೋದರು. ಮೊದಲಿಂದ ಜಾಸ್ತಿ ಲಕ್ಷ್ಮಣ್ ಸವದಿ ಅವರೇ ಬೆಳಗಾವದಿಂದ ಪ್ರತಿನಿಧಿಯಾಗಿ ಅಪೇಕ್ಷೆ ಬಂದಿರ್ತಾರೆ. ಈ ಸಲ ನಾವು ರಾಹುಲ್ ಜಾರಕಿಹೊಳಿ ಕಳಿಸಿದ್ರು.
ಹೊಸ ಅಧ್ಯಕ್ಷರಾದ್ಮೇಲೆ ಡಿಪಾಸಿಟ್ ಏನಾದರೂ ಹೆಚ್ಚಾಗಿದೆಯಾ?
ಏನು?
ಹೆಚ್ಚು
ಹೆಚ್ಚಾಗ್ತಾ ಇದೆ ರೀ, ದಿವ್ಸ ದಿವ್ಸ ಸ್ವಲ್ಪ ಹೆಚ್ಚಾಗ್ತಾ ಇದೆ. ಈಗಾಗಲೇ ಹೋದ ವರ್ಷ ಈ ಇವತ್ತಿನ ದಿವ್ಸ ಕಂಪೇರ್ ಮಾಡಿ ಒಂದು ನೂರು ಕೋಟಿ ಹೆಚ್ಚಾಗಿದೆ ಈಗ.
ಡಿಪಾಸಿಟು ಏನೋ ಏನಿಲ್ಲ ರೀ, ಸುಮ್ಮನೆ ಕೆಡ್ಸತ್ತಿದ್ರು. ಈ ಟೈಮ್ದಾಗ ಅದು ಅಕ್ಟೋಬರ್ ತನಕ ಡಿಪಾಸಿಟ್ ವಿಡ್ರಾ ಆಗ್ತಿರ್ತೈತೆ ರೀ. ಮತ್ತು ಶುಗರ್ ಫ್ಯಾಕ್ಟ್ರಿ ಸ್ಟಾ ವಾಪಸ್ ಬರ್ತಿರ್ತೈತಿ. ಸೊ ಅವಾಗೆಲ್ಲ ರೂಟೀನ್ ಇರ್ತೈತೆ. ಆದ್ರೆ
ಸರ್, ಈಗ ಒಬ್ರು ರೈತ ಯಾರೋ ಸಲಹೆ ಕೊಟ್ಟರು ಸರ್ ನಿಮ್ಗೆ, ಈ ಕಬ್ಬಿನ ಬಾಕಿ ಬಿಲ್ನ ಪಿ ಕೆ ಪಿ ಎಸ್ ಮೂಲಕ ಹಾಕಿದ್ರೆ ಬ್ಯಾಂಕ್ಗೂ ಅನುಕೂಲ ಆಗೈತೆ, ಆಮೇಲೆ ರೈತರಿಗೂ ಅನುಕೂಲ ಆಗೈತೆ ಅಂತ ಹೇಳಿ
ಮತ್ತು ರೋಟಿನ
ಏನು
ಅಲ್ಲ, ಅದನ್ನು ಸಕ್ಕರೆ ಕಾರ್ಖಾನೆಯವ್ರು ಹಾಕಬೇಕಾದ, ನಮ್ಮ ಕಡೆ ಇರಂಗಿಲ್ಲ ಅದು.
ನೀವು ರಿಕ್ವೆಸ್ಟ್
ನಾವು ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ. ಬಟ್ ಅವ್ರು ಸಕ್ಕರೆ ಕಾರ್ಖಾನೆಗೆ ಎಲ್ಲೆಲ್ಲಿ ಡಿಮಾಂಡ್ ಅದ, ಅವರು ರೈತರು ಎಲ್ಲಿ ಹಾಕಂತಾರೋ ಅಲ್ಲಿ ಹಾಕ್ತಾರೆ
ಏನಾಗುತ್ತೆ
ಅಲ್ಲ, ಎ- ಎಲ್ಲ ಶುಗರ್
ಶುಗರ್ ಫ್ಯಾಕ್ಟ್ರಿ.
ಅವ್ರಿಗೆ?
ಫ್ಯಾಕ್ಟರಿ ನಿಮ್ಮ ಕಡೆ ಲೋನ್ ತಗೊಂಡೇ ಇರ್ತಾರ. ಲೋನ್ ಕೊಡೋ ಮುಂದೆ ಕಂಡೀಷನ್ ಹಾಕಿ ತಗೋತಾರ.
ಇಲ್ಲ, ಎಲ್ಲರೂ ತೊಗೊಂಡಾರ ಅಂತ ಅನ್ಬೇಡ್ರಿ, ಎಲ್ಲರ ಕಡೆ ತೊಗೊಂಡಾರ ಅವ್ರಿಗೆ. ಎಲ್ಲ ಕ್ರೆಡಿಟ್ ಸೊಸೈಟಿ ಅಲ್ಲ, ಇಡೀ ನ್ಯಾಷನಲೈಸ್ ಬ್ಯಾಂಕ್ ಎಲ್ಲ ಕಡೆಯಿಂದ ತೊಗೊಂಡಾರ ಅವರು.
ಅಂದ್ರೆ ಫುಲ್ ಸ್ಟೆ ಎಲ್ಲ ಫುಲ್ ಸ್ಟಡಿ ಮಾಡಿರ್ತ ಮಾಡಿ.
ಮತ್ತು ಏನಾಗ್ತದೆ ರೀ, ಅವರು ಹೇಳಿದ್ದು ಅನ್ನೋದಕ್ಕಿಂತ ರೈ.